ಸದಸ್ಯ ಇ ವಿಶ್ವಾಸ್ ಅವರು ರೈಲ್ವೆ ಇಲಾಖೆಯ ಇಂಜಿನಿಯರ್ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿ ಸುಳ್ಳು ದೂರಿನ ಆಧಾರದ ಮೇಲೆ ಎಫ್ಐಆರ್ ದಾಖಲಿಸಿರುವುದು ಕೀಳು ಮಟ್ಟದ ರಾಜಕಾರಣ ಅಂತ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸವಳಂಗ ರಸ್ತೆಯ ರೈಲ್ವೆ ಮೇಲ್ಸೇತುವೆಗೆ ಹಂಪ್ಸ್ ಅಳವಡಿಸಬೇಕು ಅಂತ ವಿಶ್ವಾಸ್ ಮನವಿಯನ್ನ ಮಾಡಿದ್ದಾರೆ. ಆದ್ರೆ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಲಾಗಿದೆ ಅಂತ ದೂರು ದಾಖಲಾಗಿದೆ. ಪೊಲೀಸರು ಯಾರ ಪ್ರಭಾವಕ್ಕೆ ಒಳಗಾಗಿದ್ದಾರೆ ತಿಳಿತಾ ಇಲ್ಲ ಎಂದ್ರು. ನ್ಯಾಯಾಲಯ ಇದೆ, ಹೋರಾಡುತ್ತೇವೆ ಅಂತ ಹೇಳಿದ್ರು.
ಇನ್ನೊಂದು ಬಹಳ shivamogga ನಗರದಲ್ಲಾಗಿರೋದ ಘಟನೆ, ಇದೇ ಥರದ ಘಟನೆನೇ. ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದಂಥ ವಿಶ್ವಾಸ್ ಅವರು ಜನಪ್ರತಿನಿಧಿಗಳ ಜನರ ಪರವಾಗಿ ರೈಲ್ವೆ ಬ್ರಿಡ್ಜ್ ಹತ್ರ ಜನ ಪರವಾಗಿ ಅಲ್ಲಿ ಅನ್ಯಾಯ ಆಗಿದೆ ಅಂತ ಹೋದರು ಹಂಪಿನ ವಿಚಾರದಲ್ಲಿ. ಅಲ್ಲ, ಜನರೆಲ್ಲರೂ ಅನ್ಯಾಯ ನಮಗೆ ತೊಂದರೆ ಆಗ್ತಿದೆ ಅಂತ ಅವ್ರ ಪರವಾಗಿ ಹೋದರು. ಒಬ್ಬ ಪೊಲೀಸ್ ಅಧಿಕಾರಿಯನ್ನ ದುರುಪಯೋಗ ಮಾಡಿಕೊಂಡು, I mean railway ಅಧಿಕಾರಿಯನ್ನ ದುರುಪಯೋಗ ಮಾಡಿಕೊಂಡು ಅವನಿಗೆ ಹೊಡೆದ್ರು ಬಡಿದ್ರು ಅಂತ ಅಂದ್ಕೊಂಡು ಕಂಪ್ಲೇಂಟ್ ಕೊಡಿಸಿದ್ದಾರೆ. ಇವತ್ತು ಅವ್ರ ಮೇಲೆ ನಾನ್ ಬೈಲಬಲ್ ವಾರಂಟ್ ಇಶ್ಯೂ ಆಗಿದೆ. ನಮ್ಮ shivamogga ನಗರದಲ್ಲಿ ಜಿಲ್ಲೆ ಸುದ್ದಿ ಹೋಗಲ್ಲ ಅನ್ನೋ, ರಾಜ್ಯ ಸುದ್ದಿ ಹೋಗಲ್ಲ ಅನ್ನೋ, ಎಲ್ಲ ರಾಜಕಾರಣಿಗಳು ಕೂಡ ನಾವು ಅಣ್ಣ ತಮ್ಮಂದರಂಗೆ ಇವತ್ತಿದ್ದೀವಿ, ಎಲ್ಲ ಪಕ್ಷದವರು ಕೂಡ. ಆದರೆ ಸಾರ್ವಜನಿಕರ ಪರವಾಗಿ ಹೋದಂಥ ಸಂದರ್ಭದಲ್ಲಿ ಯಾವುದೋ ವ್ಯಕ್ತಿ, ಯಾವುದೋ ಪ್ರಭಾವಿ ವ್ಯಕ್ತಿಗಳು ಅವ್ರ ಮೇಲೆ FIR ಹಾಕಷ್ಟು ಪ್ರೆಷರ್ನ ಪೊಲೀಸ್ ಇಲಾಖೆ ಮೇಲೆ FIR ಹಾಕಿಸಿ ನಾನ್ ಬೈಲಬಲ್ ವಾರಂಟ್ ಇಶ್ಯೂ ಮಾಡ್ತಿದಾರಲ್ಲ, ಇದಕ್ಕಿಂತ ಕೀಳು ಮಟ್ಟದ ರಾಜಕಾರಣ ನಾನು ನೋಡಿರಲಿಲ್ಲ ನಮ್ಮೂರಲ್ಲಿ. ಪೊಲೀಸ್ ಇಲಾಖೆನೂ ಕೂಡ ಇತ್ತೀಚೆಗೆ ಯಾರ ಪ್ರಭಾವಕ್ಕೆ ಒಳಗಾಗಿದಾರೋ ಗೊತ್ತಿಲ್ಲ. ನನ್ನ ಮೇಲೂ 2 FIR ಬಿತ್ತು, ನಾನ್ ಬೈಲಬಲ್ ವಾರೆಂಟ್. ಬಾಂಗ್ಲಾದೇಶದಲ್ಲಿ ಮುಸಲ್ಮಾನರಿಗೆ ಬೈದರೆ ಇಲ್ಲಿ ಪೊಲೀಸ್ ಅಧಿಕಾರಿ SP ಯಾಕೆ ಸಿಟ್ಟು ಬರುತ್ತೋ ನನಗೆ ಗೊತ್ತಿಲ್ಲ. ಅದು ಯಾವುದಕ್ಕೆ ಬಾಂಗ್ಲಾ ವಿಮೋಚನೆ ಹೋರಾಟ ಮಾಡಿದಂಥ ಆ ಮುಸಲ್ಮಾನರಿಗೆ ಹಿಂದೂ ಸನ್ಯಾಸಿಗಳು ಅನ್ನ ಹಾಕಿದ್ರು, ಇಸ್ಕಾನ್ ಸಂಸ್ಥೆಯವರು.
ಅವ್ರಿಗೆ ಹೊಡೆದು ಬಡಿದು ಜೈಲಲ್ಲಿ ಇಕ್ಕಿದ್ದಾರೆ. ಬೇಲು ತಗೊಳಕ್ಕೆ ಹೋದಂಥ ಪೊಲೀಸ್ ಅಡ್ವೊಕೇಟ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕೆ ಬಿಟ್ಟಿಲ್ಲ. ಇದನ್ನ ನಾನು ಪ್ರಸ್ತಾಪ ಮಾಡಿದ್ರೆ ಅನ್ನ ಹಾಕಿದ ಮನೆಗೆ ಕನ್ನ ಹಾಕಂತ ಜನ ಬಾಂಗ್ಲಾ ಮುಸಲ್ಮಾನರು ಅನ್ನಂಥ ಮಾತನ್ನು ಹೇಳಿದಾಗ ನಮ್ಮ SP ಯಾಕೆ ಸಿಟ್ಟು ಬರಬೇಕು? ಸೋಮೋಟೋ ಕೇಸು ಯಾರ ಪ್ರಭಾವ ಇದೆ ಇವ್ರ ಮೇಲೆ ನನಗೆ ಗೊತ್ತಿಲ್ಲ. ಇನ್ನು ಕೋರ್ಟ್ ಬದುಕಿದ್ದಾರೆ ಈ ದೇಶದಲ್ಲಿ. ಪ್ರಭಾವಿ ರಾಜಕಾರಣಿಗಳು ಏನೇನು ಮಾಡ್ಬೋದು? ವಿಶ್ವಾಸನ್ನ ನಾವು ಹೇಗಾದ್ರು ಬಿಡಿಸ್ಕೊಂಬತ್ತೀವಿ ಕೋರ್ಟ್ ಮುಖಾಂತರ, ನಮ್ಮ ನ್ಯಾಯಾಂಗದ ಬಗ್ಗೆ ನಮ್ಮ ನಂಬಿಕೆ ಇದೆ. ಆದರೆ ಅವ್ರಿಗೆ FIR ಅನ್ನ ನಾನ್ ಬೈಲಬಲ್ ವಾರೆಂಟ್ ಹಾಕಂತ ತಪ್ಪೇನು ಮಾಡಿದ್ರು ಅವರು? ಪೊಲೀಸಿನ ರೈಲ್ವೆ ಡಿಪಾರ್ಟ್ಮೆಂಟಿನ ಇಂಜಿನಿಯರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ನೋಡಿದಾರ? SP ಅವ್ರು ಬಂದು ನೋಡಿದಾರಾ? ಗಾಯಗಳಾಗಿದೆಯಾ? ಜನರ ಪರವಾಗಿ ಯಾರು ಹೋಗ್ಬಾರ್ದಾಗಾದ್ರೆ ಈ ಪ್ರಭಾವಿ ರಾಜಕಾರಣಿಗಳಿಗೆ ಅದು ಅರ್ಥ ಆಗಲ್ವಾ? ಈ ಪ್ರಕರಣ ಹಿಂದಿನ ದಿನ ರಾತ್ರಿ ಸ್ಟೇಷನ್ನಲ್ಲಿ ರಾಜಿ ಆಗಿದೆ. ಮಾರನೇ ದಿನ ಮತ್ತೆ ಪ್ರಭಾವ ಬೀರಿಸಿ ನಾನ್ ಬೈಲಬಲ್ ವಾರೆಂಟ್. ಈ ದ್ವೇಷದ ರಾಜಕಾರಣ ನಮ್ಮೂರಲ್ಲಿ ಇರಲಿಲ್ಲ. 3 ದಿನ ಇನ್ನೂ ಅವ್ರಿಗೆ ಬೈಲ್ ಸಿಕ್ಕಿಲ್ಲ. ಇನ್ನು ಇವತ್ತು ಯಾವರ?
ಸೋಮವಾರ.
ಇದು ಶುಕ್ರವಾರ ಆಗಿದೆ.
ಶುಕ್ರವಾರ
ಶುಕ್ರವಾರ.
ವಿರಾಮ.
ನಾನು ಹೇಳ್ತಿರೋದು ಇಂಥ ಸಂಸ್ಕೃತಿ ನಮ್ಮ ಊರಿಗೆ ಬರಬಾರ್ದು. ಪೊಲೀಸ್ ಇಲಾಖೆ ಇಷ್ಟು ಸುಲಭವಾಗಿ ಇನ್ಯಾರ್ದೋ ಗುಲಾಮರಾಗಬಾರ್ದು SP ಅವರು. ನಾನು ಪರ್ಪಸ್ ಆಗಿ ಬಳಸ್ತಾ ಇದ್ದೀನಿ ಈ ಪದ, ಗುಲಾಮರಾಗಿರಬಾರ್ದು SP ಅವರು ಅಂತ. ಇದೇ SP ಬಂದು ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಕೂಡ ಇಂಥ ಇದಕ್ಕಿಂತನೂ ಕೂಡ ಅತಿ ಉಗ್ರವಾಗಿ ನಾನು ಮಾತಾಡಿದ್ದೀನಿ. ಅವಾಗ ಯಾಕಾಗ್ಲಿಲ್ಲ? ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ನಾನು ಮಾತಾಡಿದ್ದೀನಿ. ಮುಸಲ್ಮಾನ್ ಗೂಂಡಾಗಳು ಅಂತಲೇ ಕರೆದಿದ್ದೀನಿ. ಎಲ್ಲ ಮುಸಲ್ಮಾನರಿಗೂ ಅಲ್ಲ ಅಂತ ಅದು ಮತ್ತೆ ಹೇಳಿದ್ದೀನಿ. ಯಾರು ಗೂಂಡಾಗಿರಿ ಮಾಡ್ತಾರೋ ಅಂಥ ಮುಸಲ್ಮಾನರಿಗೆ ಅಂತ, ರಾಷ್ಟ್ರಭಕ್ತ ಮುಸಲ್ಮಾನರು ಇದ್ದಾರೆ ಅಂತ ಹೇಳಿ ಗೊತ್ತಿದೆ. ಆದರೆ ಈ ಬಾಂಗ್ಲಾ ಮುಸಲ್ಮಾನರಿಗೆ ಬೈದ್ರೆ ನಮ್ಮ SPಗೆ ಯಾರ ಪ್ರಭಾವದ ಮೇಲೆ ನನಗೆ ಹಾಕಿದ್ರು ನನ್ನ ಮೇಲೆ ನಾನ್ ಬೈಲಬಲ್ ವಾರೆಂಟ್? ಯಾರ ಪ್ರಭಾವದಿಂದ ವಿಶ್ವಾಸದ ಮೇಲೆ ಇದು ನಾನ್ ಬೈಲಬಲ್ ವಾರೆಂಟ್ ಇಶ್ಯೂ ಮಾಡಿದ್ದೀರಿ?
ನಾನು ಹೇಳಿದ್ನಲ್ಲ, ನಾವು ಏನು ಮಾಡಬೇಕು ಬಿಡಬೇಕು, ಕೇಸ್ ಹಾಕೋದು ಬಿಡೋದು ಆಮೇಲೆ. ನಾನೇ ಕೇಳ್ತಿದ್ದೀನಿ ಅಂದರೆ ಈ ಧೋರಣೆನ ಬದಲಾವಣೆ ಮಾಡ್ಕೋಬೇಕು ಸರ್ಕಾರಿ ಅಧಿಕಾರಿಗಳು. ಇವತ್ತು ರವಿ ವಿಧಾನ ಪರಿಷತ್ ಸದಸ್ಯರು, ಇದೇ ರವಿ ನಾಳೆ ರಾಜ್ಯದ ಉಪಮುಖ್ಯಮಂತ್ರಿ ಆಗ್ಬೋದು, ಹೋಮ್ ಮಿನಿಸ್ಟರ್ ಆಗ್ಬೋದು. ಅವಾಗ ಈ ಪೊಲೀಸ್ ಅಧಿಕಾರಿಗಳು ಹೋಗಿ ಅವನ್ ಏನ್ ಮಾಡ್ತಾರೆ, ಅವ್ನು ಬೂಟ್ ನೆಕ್ತಾರಾ? ಮಂತ್ರಿಗಳು ಹೇಳ್ತಿದ್ದಾರೆ ನಾವು ಹೇಳಿಲ್ಲ ಅಂತ. ಯಾವ ಪ್ರಭಾವಿ ಮಂತ್ರಿಯ ಒಂದು ಆದೇಶ ಪರಿಪಾಲನೆ ಮಾಡ್ತಾ ಇದ್ದೀರಿ ಇವತ್ತು? ಯಾಕೆ ಗುಲಾಮರಾಗಿ ಪೊಲೀಸ್ ಇಲಾಖೆಯವರು ಈ ರೀತಿ ಕೆಲಸ ಮಾಡಿ ರವಿನ ರಾತ್ರೆಲ್ಲ ಸೂಚಿಸ್ತಾರೆ? ಏನ್ ತಪ್ಪು ಮಾಡಿದ್ದ ರವಿ? ಕಾನೂನು ಪ್ರಕಾರ ಕೈಗೊಳ್ಳಿ. ಕಾನೂನು ಬೆಂಕಿ ಹಚ್ಬಿಟ್ರಲ್ಲ, ಸಭಾಪತಿ ಸ್ಥಾನಕ್ಕೂ ಕೂಡ ಅಪಮಾನ ಮಾಡಿದ್ರಲ್ಲ. ಯಾವ ಪ್ರಭಾವಿ ಮಂತ್ರಿಯ ಒಂದು ಆದೇಶ